ಅಧ್ಯಕ್ಷತೆಯನ್ನ ವಹಿಸಿರುವ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವ ಶ್ರೀಯುತ ಸಂಗಣ್ಣ ಭದ್ರಶೆಟ್ಟಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಈ ನಾಟಕದ ಇನ್ನೋರ್ವ ಕಲಾ ಪ್ರೋತ್ಸಾಹಕರಾಗಿರುವ ಬಸವಂತ ಜಂತಿ ಅವರು ಮಾಲಾರ್ಪಣೆ ಮಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಚಪ್ಪಾಳೆಯ ಮೂಲಕ ಗೌರವವನ್ನು ಸೂಚಿಸಬೇಕು. ಅದೇ ರೀತಿ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವ ಶ್ರೀ ವಿರೂಪಾಕ್ಷಿ ಬ ಗಣಾಚಾರಿ ಯುವ ಧುರೀಣರು ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಮಡಿವಾಳಪ್ಪ ಬಡ್ಲಿ ಈ ನಾಟಕದ ಮ್ಯಾನೇಜರ್ ಅವರು ಅವರು ಗ್ರಾಮ ಪಂಚಾಯತಿ ಸದಸ್ಯರು ಅವರು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದ ಈ ನಾಟಕದ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಲು ಆಗಮಿಸಿರುವಂತಹ ಶ್ರೀಯುತ ಸಿ ಕೆ ಮೆಕ್ಕೆ ಗ್ರಾಮದ ಹಿರಿಯರು ಮತ್ತು ಚಲನಚಿತ್ರ ನಟರು ಅವರನ್ನು ಕೂಡ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಸಂಘದೊಡೆಯರಾದ ಶ್ರೀ ವೀರೇಶ್ ಅಂಗಡಿಯವರು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಲಾ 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 ಲಾ.
ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿರುವ ಗ್ರಾಮದ ಹಿರಿಯರಾಗಿರುವ ಶ್ರೀ ಈರಣ್ಣ ಕ ಭದ್ರಶೆಟ್ಟಿ ಹೊಸಮನಿ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಈ ಸಂಘದ ಕಲಾ ಇನ್ ಇನ್ನೋರ್ವ ಸಂಘದೊಡೆಯರಾಗಿರುವ ಶ್ರೀ ಶಿವನಗೌಡ ರಾ ಪಾಟೀಲ್ ಕುದುರಿ ಇವರು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಚಪ್ಪಾಳೆಯ ಮೂಲಕ ಗೌರವವನ್ನ ಸೂಚಿಸಬೇಕು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿರುವ ಶ್ರೀ ಬಸನಗೌಡ ರು ಪಾಟೀಲ್ ಹುಲಿ ಮಾಜಿ ತಾಲೂಕಾ ಪಂಚಾಯತಿ ಉಪಾಧ್ಯಕ್ಷರು ಅವರನ್ನು ಕೂಡ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಾ ಈ ನಾಟಕದ ಇನ್ನೋರ್ವ ಮಾಲೀಕರಾಗಿರುವ ಶ್ರೀ ಕಾಶಪ್ಪ ಮ ಭದ್ರಶೆಟ್ಟಿ ಪ್ರಗತಿಪರ ರೈತರು ಇವರು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳಾಗಿ ಉಪಸ್ಥಿತಿ ಇರುವ ಶ್ರೀ ಪರ್ವತಗೌಡ ರಾ ಪಾಟೀಲ್ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಈ ನಾಟಕದ ಮ್ಯಾನೇಜರ್ ಆಗಿರುವ ಶ್ರೀ ಬಸವರಾಜ್ ಪಟಾತ್ ಇವರು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳಾಗಿರುವ ಶ್ರೀ ರಾಮನಗೌಡ ಯ ಪಾಟೀಲ್ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಈ ಸಂಘದ ಕಲಾ ಪ್ರೋತ್ಸಾಹಕರಾಗಿರುವ ರುದ್ರಪ್ಪ ಕಲ್ಲಿಯವರು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ರಮೇಶ್.
ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವ Shri Basanagouda V police Patil sir ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಮಡಿವಾಳಪ್ಪ ತಡಸಲ್ ಅವರು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರುವ ಗಜದಂಡ ಸುತ್ತಗಟ್ಟಿ ಪಿ ಕೆ ಪಿ ಎಸ್ ಅಧ್ಯಕ್ಷರು ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಮಲ್ಲಿಕಾರ್ಜುನ್ ವಂಗಲ್ ಅವರು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವ ಶ್ರೀಯುತ ಮಲ್ಲಿಕಾರ್ಜುನ್ ಕಲ್ಲಿ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಕಾಶಪ್ಪಣ್ಣ ಭದ್ರಶೆಟ್ಟಿ ಅವರು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವ ಶ್ರೀ ಅಶೋಕ್ ಭದ್ರಶೆಟ್ಟಿ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಪ್ರಕಾಶ್ ವಸೂರ್ ಅವರು ಮಾಲಾರ್ಪಣೆ ಮಾಡಬೇಕು. ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ಗೌರವವನ್ನು ಸೂಚಿಸಬೇಕು. ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಉಪಸ್ಥಿತಿ ಇರುವ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವ ಭೀಮಣ್ಣ ಹಲಿಕಿ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಈ ಸಂಘದ ಇನ್ನೋರ್ವ ಕಲಾ ಪ್ರೋತ್ಸಾಹಕರಾಗಿರುವ ಶ್ರೀ ಪ್ರಕಾಶ್ ಶರಣ್ ಅವರವರು ಮಾಲಾರ್ಪಣೆ ಮಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಲ್ಲಿ ಮತ್ತು ಅತಿಥಿಗಳಾಗಿ ಆಗಮಿಸಿರುವ ಶ್ರೀ ಈರಣ್ಣ ಅಂಗಡಿ ಹುಳುಕಿರಪ್ಪನವರು ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಫಕೀರಪ್ಪ ತಿಗಡಿ ಅವರು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವ ಶಂಕರಗೌಡ ಸಂಕಪ್ಪನವರವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಶಿವನಗೌಡ ಪಾಟೀಲ್ ಅವರು ಸಂಘದೊಡೆಯರು ಇವರು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವ ಅಶೋಕ್ ಪಾಟೀಲ್ ಕುದುರಿ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇವರಿಗೆ ಹನುಮಂತ್ ತಿರ್ಕಣ್ಣವರ್ ಮಾಲಾರ್ಪಣೆ ಮಾಡಬೇಕು. ಧನ್ಯವಾದಗಳು. ಅದೇ ರೀತಿ ಗ್ರಾಮ ಪಂಚಾಯತಿ ಸದಸ್ಯರು ಆಗಿರುವ ಶ್ರೀ ಸುಭಾಷ್ ಮೆಕ್ಕೆದವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ವಿಜಯ್ ದೊಡ್ಡವಾಡ್ ಮಾಲಾರ್ಪಣೆ ಮಾಡಬೇಕು.
ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳಾಗಿ ಉಪಸ್ಥಿತಿ ಇರುವ ಶ್ರೀಯುತ ವೆಂಕಣ್ಣ ಸಿಂಧೆ, ಮಾಜಿ ಸೈನಿಕರು, ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಬಸವರಾಜ್ ಅಯ್ಯಪ್ಪನವರವರು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಉಪಸ್ಥಿತಿ ಇರುವ ಗಪಾರ್ ನದಾಪ್ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಹನುಮಂತ್ ತಿರ್ಕಣ್ಣವರ್ ಮಾಲಾರ್ಪಣೆ ಮಾಡಬೇಕು. ಧನ್ಯವಾದಗಳು. ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರುವ ಮಲ್ಲಾರಪ್ಪ ಡವಳೆ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಬಸವಂತ್ ಜಂತಿ ಮಾಲಾರ್ಪಣೆ ಮಾಡಬೇಕು. ಅದೇ ರೀತಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವ ಮಹಂತೇಶ್ ಹಾದಿಮನಿಯವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಶಂಕರ್ ಬೆಣ್ಣಿಯವರು ಮಾಲಾರ್ಪಣೆ ಮಾಡಬೇಕು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವ ಗಜದಂಡ್ ದೊಡವಾಡ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಶಂಕರ್ ಬೆಣ್ಣಿ ಮಾಲಾರ್ಪಣೆ ಮಾಡಬೇಕು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವ ಬಸನಗೌಡ ಹುಲೆಪ್ನವರು ಸರ್ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಮಡಿವಾಳಪ್ಪ ತಡಸಲ್ ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಇನ್ನೋರ್ವ ಅತಿಥಿಗಳಾಗಿರುವ ದುಂಡಪ್ಪ ಭದ್ರಶೆಟ್ಟಿ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇವರಿಗೆ ಸಿದ್ದಪ್ಪ ತಿಗಡಿ ಅವರು ಮಾಲಾರ್ಪಣೆ ಮಾಡಬೇಕು. ಗ್ರಾಮ ಪಂಚಾಯತಿ ಸದಸ್ಯರಾಗಿರುವ ಮುದುಕಪ್ಪ ಬಿಚ್ಚುನವರವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಈ ಈ ಹನುಮಂತ್ ತಿರ್ಕಣ್ಣವರ್ ಮಾಲಾರ್ಪಣೆ ಮಾಡಬೇಕು. ಧನ್ಯವಾದಗಳು. ಅದೇ ರೀತಿ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳಾಗಿರುವ ಈರಪ್ಪ ಸಣ್ಣಪ್ಪನವರು ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಶಂಕರ್ ಬೆಣ್ಣಿ ಮಾಲಾರ್ಪಣೆ ಮಾಡಬೇಕು. ಅದೇ ರೀತಿ ಮಹಾಂತೇಶ್ ಹಿತ್ಲಮಣಿ ಭದ್ರಶೆಟ್ಟಿ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಶ್ರೀಯುತರಿಗೆ ಉಮೇಶ್ ಭದ್ರಶೆಟ್ಟಿ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಎಂಬ ಸುಂದರ ಸಾಮಾಜಿಕ ನಾಟಕ ಇದೀಗ ಉದ್ಘಾಟನೆಗೊಳ್ತಾ ಇದೆ. ರಿಬ್ಬನ್ ಕತ್ತರಿಸಿ ಉದ್ಘಾಟಿಸಿದಂತ ಎಲ್ಲ ಅತಿಥಿ ಮಹೋದಯರಿಗೆ ಧನ್ಯವಾದಗಳು.
ಚಪ್ಪಾಳೆಯ ಮೂಲಕ ಗೌರವವನ್ನ ಸೂಚಿಸಬೇಕು. ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಎಂಬ ಸುಂದರ ಸಾಮಾಜಿಕ ನಾಟಕ ಇದೀಗ ಉದ್ಘಾಟನೆಗೊಂಡಿದೆ. ಎಲ್ಲ ಅತಿಥಿ ಮಹೋದಯರ ಅಮೃತ ಹಸ್ತದಿಂದ ಸ್ವಾಮೀಜಿಯವರ ಸಮ್ಮುಖದಲ್ಲಿ. ಧನ್ಯವಾದಗಳು. ಈ ನಾಟಕದ ಗುರುಗಳಾಗಿರುವ ಶ್ರೀ ನಂದಕುಮಾರ್ ದೊಡವಾಡ್ ಅವರಿಗೆ ಈರನಗೌಡ ಶೀಲವಂತರವರು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಅದೇ ರೀತಿ ತಬಲಾ ವಾದಕರಿಗೂ ಕೂಡ ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಇದೀಗ ಈ ನಾಟಕದ ಉದ್ಘಾಟನಾ ಸಮಾರಂಭವನ್ನ ಉದ್ದೇಶಿಸಿ ಈ ನಾಟಕವನ್ನ ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿರುವ ಯುವ ಧುರೀಣರು, ನಮ್ಮ ಊರಿನ ಊರಿನವರೇ ಆಗಿರುವ ಶ್ರೀ ವಿರೂಪಾಕ್ಷಿಪ್ಪ ಗಣಾಚಾರ್ಯವರು ಈ ನಾಟಕದ ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಸ್ವಾಮೀಜಿಯವರಿಂದ ಆಶೀರ್ವಾದವನ್ನ ಪಡಿತಾ ಇದ್ದಾರೆ ಹಾರ್ಮೋನಿಯಂ ಮಾಸ್ತರ್ ಮತ್ತು ತಬಲಾ ವಾದಕರು. ಚಪ್ಪಾಳೆಯ ಮೂಲಕ ಗೌರವವನ್ನ ಸೂಚಿಸಬೇಕು.